ಇವತ್ತಿನ ದಿವಸ ನಾವು ಇಲ್ಲಿ ಜಮಖಂಡಿ ತಾಲೂಕಿನ ರಮಾಣಿ ಮಸದೊಳಗ ರೈತ ಜಮಖಂಡಿ ತಾಲೂಕು ರೈತ ಸಂಘದವ್ರು ಕೂಡುವ ಉದ್ದೇಶ ಏನಂದ್ರ, ಹಲವಾರು ಸಮಸ್ಯೆಗಳು ಈಗ. ಪ್ರಮುಖವಾಗಿ ನಾ ಹೇಳ್ಬೇಕಂದ್ರೆ, ಈಗ ನಮ್ಮ ಜಮಖಂಡಿ ತಾಲೂಕಿನಿಂದ ಹೊಳ್ಳಿ ಒಂದ ಮೂರ್ನಾಲ್ಕು ಹಳ್ಳಿಗೆ ಅಗದಿ ಜರೂರ ನೀರ್ ಬೇಕಾಗೈತಿ. ಈಗ ಯಾವ್ದಾದ್ರ ಕಲ್ಲೊಳ್ಳಿ, ಸಿದ್ದಾಪುರ, ಹುಲ್ಯಾಳಕ ಮೂರೂರು ಮಾತ್ರ ತರಸ್ತಾಗೈತ್ರಿ. ಈಗ ಅತ್ತ ಕಾಮಗಾರಿ ಸಂಪೂರ್ಣ ನಿಂತೈತಿ. ಈಗ ಅದು ಚಾಲೂ ಮಾಡಿ ಹುಲ್ಯಾಳ ಮಟ್ಟ ನೀರು ಬಿಡುವಂಗ ವ್ಯವಸ್ಥೆ ಮಾಡ್ಬೇಕು. ಸರ್ಕಾರದ ಗಮನಕ್ಕೆ ತರ್ತೇನೆ ಇದನ್ನ. ಹಾ, ಎಂಟ್ ಎಲ್ಲಿಂದ ಕುಲ್ಲೋಳಿಂದ ಮರಿಗುದ್ದಿ ಕವಲಿ ಮಠ ವೆಂಕಟೇಶ್ವರ ಏತ್ ನೀರಾವರಿ ಅಂತೇಳಿ ಹೆಸರು ಕಾಮಗಾರಿ ಹೆಸರೈತೆ. ಇದು ಸಂಪೂರ್ಣ ಮಾಡಿ ಈ ಈ ಅವಧಿ ಮುಗಿಯೊಳಗೆ, ಹಿಂಗಾರಿ ಮುಗಿಯೊಳಗೆ ನೀರ್ ಹರಿಸ್ಬೇಕಂತ ನಾ ಅದ್ ಸಂಬಂಧಪಟ್ಟ ಇಂಜಿನಿಯರ್ಗಳಾಗ್ಲಿ, ಎಮ್ ಎಲ್ ಎಗಳಾಗ್ಲಿ, ಅಧಿಕಾರಿಗಳ ಗಮನಕ್ಕೆ ತರ್ಬೇಕಂತೇಳಿ ನಾ ಈ ಸ- ಸರ್ಕಾರ ಗಮನಕ್ಕೆ ಹೋಗ್ಬೇಕಂತ ಈ ನ್ಯೂಸ್ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಒತ್ತಾಯ ಒತ್ತಾಯಪೂರ್ವಕವಾಗಿ ಇಷ್ಟ ಹೇಳಾಕತ್ತೀನಿ. ಮುಂದ.